ಕುಡೂರು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವವು ಜನವರಿ 5ರಂದು ಶಾಲಾ ವಠಾರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಿಕ್ಷಕಿ ವಿನೋದ ಸ್ವಾಗತಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಪಾಂಡುರಂಗ ಎಂ ವರದಿ ವಾಚಿಸಿದರು. ಕುಡೂರು ರಾಮಕಿಶನ್ ಹೆಗ್ಡೆ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮವನ್ನ ಇದೀಗ ವಿದ್ಯುಕ್ತವಾಗಿ ಜ್ಯೋತಿ ಬೆಳಗಿಸುವಲ್ಲಿ ಶ್ರೀಯುತ ರಾಮ್ ಕಿಶನ್ ಹೆಗ್ಡೆ ಅವರು, ಶ್ರೀಯುತ ಸರ್ಜಿತ್ ಕುಮಾರ್ ಶೆಟ್ಟಿ ಅವರು, ಹಾಗೆ ಎಲ್ಲ ಅತಿಥಿ ಗಣ್ಯರನ್ನ ಕೇಳಿಕೊಳ್ತಾ ಈ ಶುಭ ಸಮಾರಂಭದ ಉದ್ಘಾಟನೆ.
ಪೋಷಕರಲ್ಲಿ ಒಂದು ವಿನಂತಿ, ಮಕ್ಕಳಿಗೆ ಎಳೆಯ ವಯಸ್ಸಿನಿಂದಲೂ ತಾವು ಮೊಬೈಲನ್ನು ಕೊಡ್ತೀರಿ. ಈಗಾಗಲೇ ಎಲ್ಲ ಆ್ಯಂಡ್ರಾಯ್ಡ್ ಮೊಬೈಲ್ ಹಿಡ್ಕೊಂಡು ಸಣ್ಣ ಸಣ್ಣ ಮಕ್ಕಳು ಹೆಚ್ಚು ಹೊತ್ತು ಮೊಬೈಲ್ನನ್ನು ಕಳೆಯುವಂಥ ಸಮಯ ಈಗ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ದಯವಿಟ್ಟು ಆ ಮೊಬೈಲ್ ಕೊಡುವುದನ್ನು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕಂತ ಹೇಳಿದರೆ ಮೊನ್ನೆ ಒಂದು ಮದುವೆ ಸಮಾರಂಭಕ್ಕೆ ಹೋದಾಗ ಅಲ್ಲಿ ಒಂದು 3-4 ವರ್ಷ ಮಗು ಇರ್ಬೋದು, ಅದು ಮೊಬೈಲ್ ನೋಡ್ತಾ ಇತ್ತು. ನಾನು ಹೇಳಿದೆ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಮೊಬೈಲ್ ನೋಡಿದರೆ ಕಣ್ಣಿಗೆ ಏಟಾಗುವ ಸಾಧ್ಯತೆ ಜಾಸ್ತಿ, ಮತ್ತು ಅದರಲ್ಲಿ ಏನು ಬರ್ತದೆ ಏನು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಅದನ್ನೆಲ್ಲ ಈ ಮಕ್ಕಳು ಆ ವಯಸ್ಸಿನಲ್ಲಿ ನೋಡಬಾರ್ದು ಅನ್ನುವಂಥ ಭಾವನೆ ನನ್ನದು. ಆದರೆ ಅಲ್ಲೇ ಇದ್ದಂಥ ಅವರ ರಿಲೇಟಿವ್ ತಾಯಿಯೋ ಮತ್ತೆ ಯಾರೋ ಗೊತ್ತಿಲ್ಲ, ಆದರೆ ಅವ್ರು ಹೇಳಿದರು, ಇವ ಈಗಾಗಲೇ ವಾಟ್ಸಪ್ ಇನ್ಸ್ಟಾಗ್ರಾಮ್ ನೋಡುವವರಿಗೆ ಹೋಗಿದ್ದಾನೆ ಅಂತ. ಅದು ಅವರಿಗೆ ಹೆಮ್ಮೆ. ಅದು ಖಂಡಿತ ಹಾಗಾಗಬಾರ್ದು. ದಯವಿಟ್ಟು ತಾವೆಲ್ಲ ಜಾಗ್ರತೆ ವಹಿಸಿ. ಮಕ್ಕಳು ಈಗ ನೋಡಿ, ನೀವು ಬೇಕಾದರೆ ನಿಮ್ಮ ಮನೆಗೆ ನಿಮ್ಮ ನೆಂಟರಿಷ್ಟು ಬಂದರೆ ಅವರು ಬಾಗಿಲು ಹಾಕ್ಕೊಂಡು ಒಂದು ಬದಿಯಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ. ಆ ಸಂಬಂಧಗಳ ವ್ಯವಸ್ಥೆ ತಪ್ಪಿ ಹೋಗ್ತದೆ. ಅಂತ ವ್ಯವಸ್ಥೆ ಆಗಬಾರ್ದು. ನಾವೆಲ್ಲ ಜಾಗರೂಕರಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ ಈ ಸಂದರ್ಭದಲ್ಲಿ ಈ ಶಾಲೆಗೆ ದೇಣಿಗೆ ಕೊಟ್ಟಂತ ಎಲ್ಲರನ್ನ ಮತ್ತೊಮ್ಮೆ ಸ್ಮರಿಸಿಕೊಳ್ಳುತ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಉದ್ಯಮಿ ಕೆ ಸರ್ಜಿತ್ ಶೆಟ್ಟಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. Kundapura ದ ಬಿಬಿ ಹೆಗ್ಡೆ ಕಾಲೇಜಿನ ಉಪನ್ಯಾಸಕರಾದ ಶ್ರೀಮತಿ ಪೃಥ್ವಿ ಜಿ ಶೆಟ್ಟಿ ಸ್ವಸ್ತಿ ವಾಚನ ಮಾಡಿದರು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಡೂರು, ಇಲ್ಲಿ ಇದುವರೆಗೆ ಓದಿದಂತಹ ಪ್ರತಿಯೊಬ್ಬ ಪ್ರಾಕ್ತನ ವಿದ್ಯಾರ್ಥಿಯ ಪ್ರತಿನಿಧಿಯಾಗಿ ಈ ಸ್ವಸ್ತಿ ವಾಚನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವಂತಹ ನನ್ನ ಸೌಭಾಗ್ಯಕ್ಕೆ ಮೊದಲನೆಯದಾಗಿ ಸಂತಸ ಪಡುತ್ತಿದ್ದೇನೆ. ಈ ಶಾಲೆಯಲ್ಲಿನ ನನ್ನ ಅನುಭವಗಳ ಬುತ್ತಿಯನ್ನು ನಾನು ತೆರೆದಿಡಬೇಕೆಂದರೆ ಸರಿಯಾಗಿ 25 ವರ್ಷಗಳ ಹಿಂದಿನ ನೆನಪಿನ ಬುತ್ತಿಯನ್ನು ನಾನು ತೆರೆದಿಡಬೇಕು.
ನನ್ನ ಶೈಕ್ಷಣಿಕ ಬದುಕು ಆರಂಭ ಆದದ್ದು 1999 2000ನೇ ಇಸುವಿಯಲ್ಲಿ ಇದೇ ಕುಡೂರು ಶಾಲೆಯ ಅಂಗನವಾಡಿಯಿಂದ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಕಾರ್ಯಕ್ರಮದ ಪೋಷಕರನ್ನ ಸನ್ಮಾನಿಸಲಾಯಿತು.
ಅವಳ ಮುಂದಿನ ಬಾಳು ಹಸನಾಗಲಿ.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರು ವಹಿಸಿ ಮಾತನಾಡಿದರು.
ಅವತ್ತೆಲ್ಲ ಊರಿನ ಒಂದು ದಣಿಗಳು, ಯಜಮಾನರು, ಆ ರೀತಿ ಧಾರ್ಮಿಕ ಮುಖಂಡರು ಅವರ ಸಹಾಯದಿಂದ ಶಾಲೆ ಶುರುವಾದದ್ದು. ಅದನ್ನ ಕಿಶನ್ ಅಣ್ಣರು ಹೇಳ್ರು, ಕಿನ್ನಣ್ಣನು ಹೇಳಿರ್ಬೋದು ಇಲ್ಲಿಯ ಅವತ್ತಿನ ಕಥೆಯನ್ನ. ಸೊ ಅವತ್ತೊಂದು ಶಾಲೆ ಆಗಿದೆ. ಈಗಲೂ ಒಂದು 3-3.5 ಎಕರೆ ಜಾಗ ಇದೆ. ಆದ್ರೆ ಶಾಲೆ ಉಳ್ಕೊಳ್ಳೋದಕ್ಕೆ ಇವತ್ತು ಕಿಣೀರ್ ಏನೆಲ್ಲ ಎಕ್ಸಾಂಪಲ್ ಹೇಳಿದ್ರು, ಆ ರೀತಿ ಊರಿನವರು ದಾನಿಗಳು ಒಟ್ಟಾದಲ್ಲಿ ಮಾತ್ರ ಸರ್ಕಾರಿ ಶಾಲೆ ಉಳಿತಾ ಇದೆ. ಈಗ ನಿಮ್ಗೆ ಪ್ರತಿ ವರ್ಷ ಹೆಂಗೆ ಕೇಂದ್ರ ವಾಜಪೇಯಿ ಅವ್ರ ಕಾಲದಲ್ಲಿ ಶಾಲೆ ಶುರು ಆಪದು. ಈ ವರ್ಷ 3 ಶಾಲೆ ಓಪನ್ ಆಯ್ತು, ಈ ಸರ್ತಿ 5 ಶಾಲೆ ಓಪನ್ ಆಯ್ತು, ಈ ಸರ್ತಿ ಅಲ್ಲಿ ಕಾಲ್ತೋಟಕ್ಕೆ ಶಾಲೆ ಓಪನ್ ಆಯ್ತು, ಇಲ್ಲಿ ಓಪನ್ ಆಯ್ತು, ಹಿಂಗಂತೇಳಿ ಒಂದು ಸುದ್ದಿ ಇದ್ದಿತ್ತು. ಈಗ ಹೆಂಗೆ ಕೇಂದ್ರೆ ಅಲ್ಲೂ 4 ಶಾಲೆ ಬಂದಾಯ್ತು ಈ ವರ್ಷ, ಬರುವ ವರ್ಷ ಮತ್ತೊಂದು 4 ಶಾಲೆ ಬಂದಾತು, ಇದೊಂದು 2 ಶಾಲೆ ಬಂದಾತು ಅಂತೇಳಿ. ಇಲ್ಲೇ ಈಗ 60 ಚಿಲ್ಲರೆ ಎಷ್ಟಿತ್ತು, 65, 63 ಮಕ್ಕಳಿದ್ದರಂದ್ರೆ ಇದೇ ದೊಡ್ಡ ವಿಷಯ. ಸರ್ಕಾರಿ ಶಾಲೆಯಲ್ಲಿ 1ರಿಂದ 5ರಲ್ಲಿ 63 ಶಾಲೆ ಅಂತೇಳಿ ಹೇಳಿ, ಬೈಂದೂರಿನಲ್ಲಿರುವ 300 ಶಾಲೆಯಲ್ಲಿ ಒಂದು 50 ಶಾಲೆಗಳಲ್ಲಿ 4 ಜನ, 5 ಜನ, 6 ಜನ ಸಿಂಗಲ್ ಡಿಜಿಟ್ ಶಾಲೆಗಳು. ಪರಿಸ್ಥಿತಿ ಅನ್ನುವಂಥದ್ದು ಹೀಗೆ ಭಾರಿ ಸೀರಿಯಸ್ ಆಗ್ತಾ ಇದೆ. ಆದ್ರೆ ಅದ್ರ ನಡುವೆ ಆಶಾಕಿರಣ ಚೆನ್ನಾಗಿರೋದು ಏನು ಕೇಳಿದ್ರೆ, ಊರ್ನವರು, ದಾನಿಗಳು, ಶಿಕ್ಷಣ ಪ್ರೇಮಿಗಳು ಅವರೆಲ್ಲ ಒಟ್ಟಾಗಿ ಶಾಲೆನ ಇಂಪ್ರೂವ್ ಮಾಡ್ತಾ ಇರುವಂತ ಉದಾಹರಣೆ ನಮ್ಮ ಹತ್ರ ಇರೋದು. ಇಲ್ಲೇ ಪಕ್ಕದಲ್ಲಿ ಎಳಜಿತ ಶಾಲೆಯವರು 100ನೇ ವರ್ಷ ಆಗುವಾಗ, ಬಹುಶಃ ಇಲ್ಲಿ ಅವರಿಗೆಲ್ಲ ಕೆಲವರಿಗೆ ಮಾಸ್ಟರ್ಗಳಿಗೆಲ್ಲ ಅಂದಾಜಿರ್ಬೋದು, ನಾವು ಪೇಪರಲ್ಲೆಲ್ಲ ಓದ್ತಾ ಇತ್ತು, ಕ್ಷಣ ಹೊತ್ತು ಆಣಿ ಮುತ್ತು ಅಂತೇಳಿ ಹೇಳಿ ಎನ್ ಷಡಕ್ಷರಿ ಸರ್ ಅಂತೇಳಿ ಹೇಳಿ ಬರಿತಾ ಇರ್ತಾರೆ. ನಾವು ಸರ್ಕಾರಿ ಶಾಲೆ ಇಂಪ್ರೂವ್ ಮಾಡ್ಕಂತೇಳಿ ಹೇಳಿ 300 ಟ್ರೀಸ್ ಅಂತೇಳಿ ಒಂದು ಪ್ರಾಜೆಕ್ಟ್ ಇಟ್ಟೆವು, ಅಂದ್ರೆ 300 ಶಾಲೆ ಇದೆ ಅಂತೇಳಿ ಹೇಳಿ. ಅದನ್ನು ಗೊತ್ತಾಗಿ ಅವ್ರು ಬೆಂಗಳೂರಿನಲ್ಲಿರೋರು ಒಂದು ಶಾಲೆ ಇದ್ರು ಕೊಡಿ, ನಾನೊಂದು ಇಂಪ್ರೂವ್ ಮಾಡ್ತೇನೆ ಅಂತೇಳಿ ಹೇಳಿದ್ರು. ಅದಕ್ಕೆ ಸರಿಯಾಗಿ ಅವ್ರು 100ನೇ ವರ್ಷದ ಇಟ್ಕೊಂಡಿರಾಯ್ತು. ನಾ ಎಳಜಿತ ಶಾಲೆ ಹೆಸರು ಹೇಳಿದೆ. ಅವರು ಇಡೀ ಕುಟುಂಬ ಸಮೇತ ಕೊಲ್ಲೂರು ದರ್ಶನ ಮಾಡಿ ಎಳಜಿತ ಶಾಲೆಗೆ ಬಂದು ಶಾಲೆನೆಲ್ಲ ಕಂಡು, ಊರಿನವ್ರು ನೀವು ಹೇಗೆ ಈಗ ವೇದಿಕೆಯಲ್ಲಿ ಎದುರುಗಡೆ ಎಲ್ಲರೂ ಶಾಲೆಯನ್ನ ಒಂದು ಪ್ರೀತಿಯಿಂದ ಬಂದು ಕೂತ್ಕೊಂಡಿರಿ, ಅವರೆಲ್ಲ ಆ ದಿವಸ ಬಂದು ಮಾತಾಡಿಸಿದ ಮೇಲೆ ನೀವು ಒಟ್ಟು ಇಂಪ್ರೂವ್ಮೆಂಟಿಗೆ ಎಷ್ಟು ಬಜೆಟ್ ಇಡ್ತೀರಿ, ಅದ್ರದ್ದು 50% ನಾನು ಕೊಡ್ತೇನೆ ಅಂತೇಳಿ ಅವತ್ತೇ ಅನೌನ್ಸ್ ಮಾಡಿದ್ರು. ಅವರೊಂದು ಆ ದಿವಸ ಒಂದು 70-80 ಲಕ್ಷದ ಪ್ರಾಜೆಕ್ಟ್ ಇಟ್ಕೊಂಡಿದ್ರು. 40 ಲಕ್ಷ ನಾನು ಕೊಡ್ತೇನೆ ಅನ್ನೋ ರೀತಿ ಅವ್ರು ಆ ದಿವಸ ಅನೌನ್ಸ್ ಮಾಡಿದ್ರು. ಅವ್ರಿಗೆ ಏನೂ ಸಂಬಂಧ ಇಲ್ಲ ಆ ಊರಿಗೆ, ಬಟ್ ಒಂದು ಶಾಲೆ ಬಗ್ಗೆ ಒಂದು ಪ್ರೇಮ. ಈಗ ಕಿಣೀರ್ ಹೇಳಿದಂಥ ಒಂದಷ್ಟು ಉದಾಹರಣೆಗಳಲ್ಲಿ ಸಹಿತ ಯಾರ್ಯಾರೋ ಒಂದಷ್ಟು ಟ್ರಸ್ಟ್, ಸತ್ಯಸಾಯಿ ಎಲ್ಲ ಹೇಳಿದರು. ಇವತ್ತು ನಮಗೆ ದೊಡ್ಡ ಆಧಾರವಾಗಿ ನಿಂತಿರುವುದು CSR ಫಂಡ್ಗಳು. ನಾನು MLA ಆದಮೇಲೆ MLA ವರ್ಷಕ್ಕೆ 2 ಕೋಟಿ ಅನುದಾನ ಅಂತ ಬರ್ತದೆ. ನಮಗೆ 40 ಪಂಚಾಯತ್ ಸಮ ಮಾಡಿ ಹಂಚಿ ಬಿಟ್ಬಿಡೋದು, ಗಲಾಟೆ ಬೇಡ ಗೌಜು ಬೇಡ ಅಂತ ಹೇಳಿ ಎಲ್ಲ ಪಂಚಾಯತಿಗೆ ಈಕ್ವಲ್ ಹಂಚಿಗೆ. ಮತ್ತೆ ಪಾಲು ಹಾಕೋತಿ ಕರೆದಿರ್ತೇನೆ ನಾನು ಎಲ್ಲರನ್ನು. ಇಲ್ಲೆಲ್ಲ ಆಗಲಿ ಶಣ್ಕಿದ್ದಳಿಗೆ ಶನಿವಾರ ಶನಿವಾರ ಬ್ಯಾಟಿಗೆ ಹೋಗ್ತಿದ್ರಲ್ದ, ಹಂದಿ ಪಾಲು ಹಾಕೋದು ಕಿಣೀರಿಗೆ ಗೊತ್ತಿರೋದಿಲ್ಲ, ಬೇರೆಯವ್ರಿಗೆ ಗೊತ್ತಿರೋದು, ಎಲ್ಲರ ಎದುರಿಗೆ ಅತ್ಲಾಗ ಪಾಲು ಹಾಕಿ ಬಿಡೋದು. ಸೊ ಅದೇ ರೀತಿ ಪಾಲು ಹಾಕಿ ಹೇಳಿಬಿಡ್ತೆ, ಇಷ್ಟೇ ನನಗೆ ಬಂದದ್ದು ಈ ರೀತಿ ಅಂತೇಳಿ. ಮತ್ತೆ MLA ಹತ್ರ ಇತ್ತ ಕೇಂದ್ರಿಲ್ಲ, ಆಯಾ ಪಂಚಾಯತ್ನವ್ರು ನೀವು ಎಲ್ಲಿ ಬೇಕಿದ್ರೆ ಆಲೋಚನೆ ಮಾಡಿ ಅಂತ. ಇಲ್ಲೂ ಈಗ 2 ವರ್ಷದಿಂದ ಚೂರ್ ಚೂರು ಏನ್ ಬಂದಿದೆ, ಇವ್ರ ಪಾಪ ಇಲ್ಲಿ ಕಾರ್ಯಕರ್ತರು ಅದು ಅರ್ಜೆಂಟ್ ಇದು ಅರ್ಜೆಂಟ್ ಅಂತೇಳಿ ಹಾಕಿರ್ತಾರೆ. ಶಾಲೆ, ಅಂಗನವಾಡಿ, ರಸ್ತೆ ಯಾವುದು ಸಹಿತ ನಮ್ಮ ಹತ್ರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ 3 ವರ್ಷ ಆಗಿದೆ, 6 ಕೋಟಿ ಬಂದಿದೆ. ಆದ್ರೆ CSR ಅಂತೇಳಿ ಹೇಳಿ ಅದು ನಾನು ಈಗ 2.5-3 ವರ್ಷದಲ್ಲಿ ತಂದದ್ದು ಬೈಂದೂರು ಕ್ಷೇತ್ರಕ್ಕೆ 15 ಕೋಟಿ ಆಗಿದೆ. ಸೊ ಇದು ನನಗೆ ಸಿಕ್ಕದಂತ ಅವಕಾಶ, ನನಗೆ ಊರ್ನವ್ರು ಮಾಡಿದಂತ ಉಪಕಾರ. ಊರ್ನವ್ರು ಅಂತೇಳಿ ಹೇಳ್ರೆ ಇವರಿಗೆ ಇಬ್ರಿಗೂ, ಕಿಶನ್ ಅಣ್ಣಿಗೆ ಅಲ್ಲಿ ಕಿನ್ನಣ್ಣಿಗೆ ಅಲ್ಲಿ, ಅವ್ರ ಪೈಕಿಯರು, ಅವ್ರ ದೋಸ್ತಿಗಳು, ಅವ್ರ ಫ್ರೆಂಡ್ ಯಾರಿದ್ರು ಕೆಮ್, ಯಾವ ಕಂಪ್ನಿಗೆ ಇದ್ರ ಕೆಮ್, ಯಾವುದೇ ಕಂಪ್ನಿಗೆ ಅವರು ಅದ್ರಾಗ ಒಂದು CSR ಇರುತ್ತೆ. ನಮ್ಮಲ್ಲಿ ಒಂದು ಶಾಲೆ ಇದೆ, ಒಂದು CSR help ಮಾಡಿ ಅಂತ ಹೇಳಿ ಮ್ಯಾಕ್ಸಿಮಮ್ MRPLನವ್ರು ಮಾಡೋದು. ನಾನೀಗ ಇಲ್ಲಿನ ಮಾಸ್ಟರ್ಗೂ ಹೇಳಿರ್ತೇನೆ CSRಗೆ ಅಪ್ಲೈ ಮಾಡಿ ಅಂತೇಳಿ ಹೇಳಿ. ಅದಾದ ಮೇಲೆ ರೋಬೋಸಾಫ್ಟ್ ಅಂತೇಳಿ ಹೇಳಿ ಕಂಪನಿ, ಅದಾದ ಮೇಲೆ ಹೆಚ್ಚು ನಮಗೆ ಬೆಂಗಳೂರಿನ ಬೇರೆ ಬೇರೆ ಕಂಪನಿಗಳು CSR help ಮಾಡ್ತಾರೆ. ಸೊ ಈಗಲೂ ನಮ್ಮ ಹತ್ರ ಅವಕಾಶ ಇರೋದು CSRನಿಂದ ಶಾಲೆ ಇಂಪ್ರೂವ್ ಮಾಡೋದು ಅಂತೇಳಿ ಹೇಳಿ. ನಿಮಗೆ ಸುಮಾರು ಉದಾಹರಣೆಗಳು ಸುತ್ತಮುತ್ತ ಇದೆ.
ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ರಾಜೇಶ್ ಕಿಣಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮೇಲ್ವಿಚಾರಕರಾದ ಪಾರ್ಶ್ವನಾಥ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್ ಶೆಟ್ಟಿ ಈ ಸಂದರ್ಭ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಕೊಲ್ಲೂರು ಮೂಕಾಂಬಿಕಾ ದೇವಳದ ಪ್ರೌಢಶಾಲೆಯ ಅಧ್ಯಾಪಕರಾದ ಸಚಿನ್ ಕುಮಾರ್ ಶೆಟ್ಟಿ ಹುಂಚನಿಯವರು ನಿರೂಪಿಸಿ ಅಧ್ಯಾಪಕರಾದ ಸಂತೋಷ್ ವಂದಿಸಿದರು.
ಕುಮಾರ್ ಶೆಟ್ಟಿ, ಅಧ್ಯಾಪಕರು, ಶ್ರೀ ಮೂಕಾಂಬಿಕಾ ದೇವಳ ಪ್ರೌಢಶಾಲೆ ಕೊಲ್ಲೂರು, ಇವರಿಗೂ ಸಹ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸಿಕೊಳ್ಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ನಂತರ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಪೌರಾಣಿಕ ನಾಟಕ ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ನಾದ ನೃತ್ಯೋತ್ಸವ ಮತ್ತು ಸಾಮಾಜಿಕ ನಾಟಕ ನಿಗೂಢ ಪ್ರಸ್ತುತಿಗೊಂಡಿತು.